ಹಾಯ್ ಗಾಯ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗಾಯ್ಸ್. ಇವತ್ತು ನಮ್ಮ ಮನೇಲಿ ಕಾಲ್ ಸೂಪ್ ರೆಸಿಪಿ ಮಾಡೋದನ್ನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಯಾರ್ಯಾರಿಗೆ ಕಾಲ್ ಸೂಪ್ ಅಂದರೆ ಇಷ್ಟ, ಹೋಟ್ಲಲ್ಲಿ ಹೋಗಿ ಕುಡಿಯೋದಕ್ಕೆ ಕಷ್ಟ, ಮನೇಲಿ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟ ಅನ್ನೋರು ಸಿಂಪಲ್ ಆಗಿ ನಮ್ಮಪ್ಪ ಸಖತ್ತಾಗಿ ಮಾಡ್ತಾರೆ. ಸೊ ಅದನ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗಾಯ್ಸ್, ಇಲ್ಲಿ ನಮ್ಮಪ್ಪ ಇದ್ದಾರೆ. ಇವತ್ತಿನ ಕಾಲ್ ಸೂಪ್ ಮಾಡ್ತಾ ಇರೋದು ಇವರೇ. ನಮಸ್ಕಾರ.
ಹಾಯ್.
ಈಗ ನೀಟಾಗಿ ಹೇಳ್ಕೊಟ್ಬಿಡಿ ಕಾಲ್ ಸೂಪ್ ಯಾವ ಥರ ಮಾಡೋದು. ಅದು ಇದು ಡಾಬಾ ಸ್ಟೈಲಾ ಇಲ್ಲ ಮಿಲ್ಟ್ರಿ ಹೋಟೆಲ್ ಸ್ಟೈಲಾ?
ನಾಟಿ ಸ್ಟೈಲ್.
ನಾಟಿ ಸ್ಟೈಲು. ಇದನ್ನೆಲ್ಲ ಜಾಸ್ತಿ ಹೋಟ್ಲಲ್ಲಿ ಮಾಡ್ತಾರಲ್ಲ, ಮಿಲ್ಟ್ರಿ ಹೋಟ್ಲಲ್ಲಿ.
Military hotel, dhaba.
Okay ಆಯಿತು. ಇವಾಗ ಸೊ ಗಾಯ್ಸ್ ರೆಡಿ ಮಾಡ್ಕೊಂಡಿದ್ದಾರೆ. ಬಾಪ, ಏನೇನು ಎತ್ತ ಹೇಳಪ್ಪ.
ಫಸ್ಟು 4 ಕಾಲು ಕ್ಲೀನ್ ಮಾಡಿ ತೊಳೆದು ಮಾಡ್ಕೊಂಡಿದ್ದೀನಿ.
ಓಕೆ.
ಕಟ್ ಮಾಡಿ.
ಓಕೆ.
ರುಬ್ಬಬೇಕಾಗಿರೋ ಐಟಮ್ಗಳು: ಹಸಿಮೆಣಸಿನ್ಕಾಯಿ ಒಂದು 8, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದೆರಡು ಬೆಳ್ಳುಳ್ಳಿ ಗಡ್ಡೆ, ಒಂದು ಸ್ವಲ್ಪ ಶುಂಠಿ, ಚಕ್ಕೆ ಲವಂಗ, ಜೀರಿಗೆ ಮೆಣಸು, ಒಂದು ಅರ್ಧ ಹೋಳು ನಿಂಬೆಹಣ್ಣು, ಒಂದು ಸ್ವಲ್ಪ ಅರಿಶಿನ, ಉಪ್ಪು ರುಚಿಗೆ ತಕ್ಕಷ್ಟು.
ಹಾಂ. ಹ್ಞೂ. ಹಾಂ. ಓಕೆ. ಹಾಂ. ಜೀರಿಗೆ ಮೆಣಸು. ಓಕೆ. ಹ್ಞೂ. ಹ್ಞೂ.
ಒಂದು ಸ್ವಲ್ಪ ಹುರ್ಕೊಳ್ಳೋದಕ್ಕೆ ಎಣ್ಣೆಲಿ ಈರುಳ್ಳಿ, ಕೊತ್ತಂಬರಿ, ಕರಿಬೇವು.
ಓಕೆ, ಇಷ್ಟು ಗೈಸ್ ಕಾಲು ಸೂಪ್ಗೆ ಮಾಡೋವಂಥದ್ದು. ಇದನ್ನ ಏನು ಮಾಡಬೇಕು ಅಂತ ಇವಾಗ ಹೇಳಪ್ಪ. ಓಕೆ ಗೈಸ್, ಇಲ್ಲಿ ರೆಡಿಯಾಗಿರುವಂಥ ಎಲ್ಲ ಐಟಮ್ನು ಈಗ ಇಲ್ಲಿ ಮಿಕ್ಸಿಗೆ ಹಾಕೊಂಡಿದ್ದಾರೆ. ಸೊ ಇದನ್ನ ಈಗ ರುಬ್ಕೋತಾ ಇದ್ದಾರೆ. ರುಬ್ಕೊಳಪ್ಪ. ಗೈಸ್, ಇವಾಗ ನೋಡಿ ಮಸಾಲೆ ರುಬ್ಬಿದಾಯಿತು. ಸೊ ಇದು ಯಾವ ಥರ ಇರಬೇಕಂತಂದರೆ ನುಣ್ಣಗೆ ರುಬ್ಕೋಬೇಕು. ಮತ್ತು ನೋಡಿ ನೀರು ನೈಸಾಗಿರಬೇಕು.
ನೈಸಾಗಿ ನೈಸಾಗಿ.
ಸೊ ನೀರು ನೀರು ಥರ ಇರಬೇಕು. ಮಸಾಲೆ ಆದ ಕಾರಣಕ್ಕೂ ಗಟ್ಟಿ ಇರಬಾರ್ದು, ಓಕೆನಾ? ಸೂಪ್ ಯಾಕಂದರೆ ನೀರು ಥರ ಇರುತ್ತಲ್ವಾ ತೆಳ್ಳಗೆ, ಹಂಗೆ ಮಸಾಲೆನೂ ಅಷ್ಟೇ ನೀಟಾಗಿ ಮಾಡ್ಕೋಬೇಕು, ಗಟ್ಟಿ ಇರಬಾರ್ದು. ಎಣ್ಣೆ ಹಾಕೋಬೇಕು.
ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ,
2 ಸ್ಪೂನ್ ಎಣ್ಣೆ.
ಸ್ವಲ್ಪ ಕರಿಬೇವು.
ಓಕೆ.
ಕರಿಬೇವು ಆದಮೇಲೆ ಈರುಳ್ಳಿ ಸಣ್ಣ ಕಚ್ಚಿರೋದು, ಓಕೆನಾ?
ಗೋಲ್ಡಿಶ್ ಆಗಬೇಕಾ?
ಒಂದು 2 ನಿಮಿಷ ಹಸಿ ವಾಸನೆ ಹೋಗಲಿ ಅಂತ ಅಷ್ಟೆ.
ಗೈಸ್, ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಬೇಕು.
ಬ್ರೌನ್ ಗ್ರೀನ್ ಏನೋ ಬೇಡ, ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ.
ಹ್ಞೂ.
ಕುಕ್ಕಲ್ಲಿ ಮಾಡೋದಲ್ವಾ, ಒಂದು 5 ಕಾಲು ತುಂಬ ಬಲ್ತಿದ್ರೆ ಅದು 5-6 ಕೂಗು, ತುಂಬ ಎಳ್ಸಾಗಿದ್ರೆ ಒಂದು 4 ಕೂಗು ಸಾಕು.
ಹ್ಞೂ. ಹಾಂ. ಹಾಂ. ಓಕೆ.
ಅದು ಜಾಸ್ತಿ ಕೂಗಿಸ್ಬಿಟ್ರೆ ಏನಾಯ್ತೆ, ಎಲ್ಲ ಸ್ಮೂತಾಗಿ ಉದುರೋಗುತ್ತೆ.
ಉದುರೋಗುತ್ತೆ.
ಈಗಾಯಿತು.
ಓಕೆ.
ಈಗ ನಾವು ರುಬ್ಕೊಂಡಿದ್ದೀವಲ್ಲ, ಈ ಮಸಾಲೆ ಹಾಕೋದು.
ಮಸಾಲೆ ಹಾಕೋಬೇಕು. ವಾವ್, ಮಸಾಲೆ ವಾಸನೆ ಮಾತ್ರ ಗಮ್ಮ ಅಂತಿದೆ. ಈಗ ಮಸಾಲೆಗೆ ಈ ಥರ ಒಂದು ಲೋಟದಲ್ಲಿ 3 ಲೋಟ ನೀರು ಹಾಕಬೇಕು. ಓವರಾಗಿ ನೀರು ಹಾಕ್ಬಿಟ್ರೆ ಮಸಾಲೆ ಡಮ್ಮಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ.
ಸ್ವಲ್ಪ ಹದ ನೋಡಿಕೊಂಡು ಇದು ರುಚಿಗೆ ತಕ್ಕಷ್ಟು ಉಪ್ಪು. ಏನೋ
ಸಿಂಪಲ್ ಕಾಲು ಸೂಪ್ ಮಾಡೋದು.
ಉಪ್ಪು ಆಯಿತಾ? ಉಪ್ಪಾದ್ಮೇಲೆ
ಮತ್ತೆ ಒಂದು ಸೌಂಡ್ ಅಲ್ಲಾಡಿಸಿ.
ಸ್ವಲ್ಪ ಅರಿಶಿನ,
ಅಷ್ಟೇನಕ್ಕೆ ಹಾಕೋದು?
ಸ್ವಲ್ಪ ಕೈ ಹೋಗಲಿ ಅಂತ ಮಟನ್ಗೆ.
ಒಂದು ಕಾಲು ಸ್ಪೂನು.
ಅದಾದಮೇಲೆ ಬೇಕಾದರೆ ನಾವು ಮಟನ್ ಮಸಾಲ ಹಾಕ್ಕೋಬೋದು, ಬೆಲ್ ಬರಲಿ ಅಂತ. ಇಲ್ಲ ಅಂದರೆ ಇಲ್ಲ.
ಗಮ್ಮುಗಳಿಗೆ.
ಒಂದು ಸ್ಪೂನ್ ಅಷ್ಟು ಸಾಕು. ಗಮನ ಬರಲಿ ಅಂತ.
ಆಮೇಲೆ
ಆಮೇಲೆ ಇದೆಲ್ಲ ಆದಮೇಲೆ
ಟೇಸ್ಟ್ ನೋಡೋದೀಗ. ಓಕೆನಾ? ಉಪ್ಪು ಕಮ್ಮಿ ಆಗಿದೆ.
ಸ್ವಲ್ಪ ಕಮ್ಮಿ ಆಗಿದೆ, ಉಪ್ಪು ಹಾಕ್ಕೊಂಡು
ಹಲೋ
ಆಮೇಲೆ ಕಾಲು ಸೂಪ್ ರೆಡಿ.
ಈಗ ಮೇಯ್ನು ಕಾಲು.
ಹಾಂ, ಆಮೇಲೆ ಮಾಡ್ತೀನಿ, ನೀನೇನು ಮಾಡ್ತಾ ಇದ್ದೀಯ?
ನಮಗೆ ಚಿಕ್ಕ ಚಿಕ್ಕ ಕಾಲು ಕೊಟ್ಬಿಟ್ಟವನೆ.
ಇದನ್ನು ಸೋಟಾಡ್ಬಿಟ್ಟು ಬಿಜ್ಜಲ್ಲಿ ಮುಚ್ಚಿಬಿಟ್ಟು 4ರಿಂದ 5.
ಎಷ್ಟು ಕೂಗು ಗೈಸ್ ನೋಡ್ಕೊಂಡ್ರಲ್ಲ, ಫೈನಲ್ಲಿ 90% ಆಗಿದೆ. ಒಂದು 5 ಕೂಗು ಕೂಗಿದ್ರೆ ಕಾಲು ಸೂಪ್ ರೆಡಿ. ಓಕೆ ಗಾಯ್ಸ್, ಇವಾಗ ನೋಡಿದ್ರಲ್ಲ ಕಾಲ್ ಸೂಪ್ ಮಾಡುವ ವಿಧಾನ. ಆರಾಮಾಗಿ ಮಾಡ್ಬೋದು. ಒಂದೆರಡು ಸಲ ವಿಡಿಯೋ ನೋಡಿ ಗೊತ್ತಾಗಲಿಲ್ಲ ಅಂತಂದರೆ ಸಿಂಪಲಾಗಿ ಮಾಡ್ಬೋದು.
ಇಲ್ಲ.
ಹೊರಗಡೆ ನೀವು ಕಾಲ್ ಸೂಪ್ ತಗೋತೀನಿ ಅಂತಂದರೆ ಒಂದಕ್ಕೆ 130 ರೂಪಾಯಿ ಆಗುತ್ತೆ. ಬಟ್ ಈಗ ನಾವೇ ತೊಗೊಂಬರ್ತೀನಿ ಅಂತಂದರೆ ಇಲ್ಲಿ 350 ರುಪೀಸ್ ತಗೋತಾರೆ 4 ಕಾಲ್ಗೆ. ನಿಮ್ಮ ನಿಮ್ಮೂರಲ್ಲಿ ಎಷ್ಟು ತಗೋತಾರೋ ಗೊತ್ತಿಲ್ಲ. ಬಟ್ ನಾವು ಅದನ್ನು ತೊಗೊಂಬಂದು ಮನೇಲಿ ಫ್ರಿಜ್ ಇದ್ದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಎತ್ಕೊಂಡು ಬಿಸಿ ಮಾಡ್ಕೊಂಡು ಕುಡ್ಕೊಂಡು ಆ ಥರನೂ ಮಾಡ್ಬೋದು. ಫ್ರಿಜ್ಜಲ್ಲಿ ಇಡ್ಬೋದಲ್ಲಪ್ಪ? ಫ್ರಿಜ್ಜಲ್ಲಿ ಇಡ್ಬೋದಲ್ವಾ? ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮಾಗಿ ಒಂದು 3-4 ದಿನ ಮಾಡ್ಕೊಂಡು ಕುಡಿಬೋದು. ಮನೇಲಿ ವಯಸ್ಸಾಗಿರೋರಿಗೆ, ಅಜ್ಜ ತಾತಂದ್ರಿಗೆ, ಮೂಳೆ ಎಲ್ಲ ವೀಕ್ ಇರೋರೆಲ್ಲ ಆರಾಮಾಗಿ ಕುಡಿಬೋದು. ನೋಡಿ, ನಮ್ಮ ಮನೇಲಿ ಒಬ್ಬರಿದ್ದಾರೆ ಮೂಳೆ ವೀಕ್ ಆಗಿರೋರು.
ಹ್ಞೂ
ಸೊ ಇವ್ರಿಗೋಸ್ಕರನೇ ನಮ್ಮ ಮನೇಲಿ ಕಾಲು ಸೂಪ್ ಮಾಡೋದು. ಇಲ್ಲಾಂದರೆ ನಮ್ಮ ಮನೇಲಿ ಕಾಲು ಸೂಪ್ ಮಾಡಿ ಎಷ್ಟೋ ವರ್ಷ ಆಗಿತ್ತು.
ಹೌದು, ನಮ್ಮ ಮೂಳೆಗಳಿಗೆಲ್ಲ ಕುಡಿಬೇಕು ಅಂತಲೇ ಗೊತ್ತಿರಲಿಲ್ಲ. ಹ್ಞೂ.
ಇಲ್ಲಿ ನೋಡಿ, ಎಲ್ಲಕ್ಕ ನೋಡ್ತಿದ್ದೀರಾ?
ಇಲ್ಲ, ಅಲ್ಲಿ ಬೆಳಕು ನೋಡ್ಬೇಕಾ?
<laughs> ಕ್ಯಾಮ್ರಾ ನೋಡಬೇಕು. ಏನು ಮರ್ತ್ಬಿಟ್ಟಿದ್ಯಾ ಕ್ಯಾಮ್ರಾ ಎಲ್ಲೈತೆ, ಏನೋ ಎಲ್ಲೈತೆ ಅಂತ?
ಫಸ್ಟ್ ಮಕ್ಕಕ್ಕೆ ಹಿಡಿತಿದ್ದಲ್ಲ, ಇವಾಗ ಹಿಂದ್ಗಡೆಯಿಂದ ಹಿಡಿತಿದ್ದಲ್ಲ, ಅದಕ್ಕೆ.
ಆಯ್ತು, ನಿಂಗೋಸ್ಕರ ಫ್ಲ್ಯಾಶ್ ಆಫ್ ಮಾಡ್ತೀನಿ ಬಿಡು. ಹೇಗಿದೆಯಾ ಈಗ ಆರೋಗ್ಯ ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗಿದ್ದೀನಿ.
ಚೆನ್ನಾಗಿದೆಯಾ?
ಇನ್ನೊಂದು 15 ದಿನ ರೆಡಿ ಆಗಿಬಿಡ್ತೀನಿ.
ಓಡ್ಬಿಡ್ತೀಯ 15 ದಿನಕ್ಕೆ ನಡ್ಕೊಂಡು.
ಹ್ಞೂ.
ಆಮೇಲೆ ನಿನ್ನ ಫ್ರೆಂಡನ್ನ ಏನು ಮಾಡ್ತೀಯಾ?
ಹಾಂ, ಫ್ರೆಂಡಾ?
ನಿನ್ನ ಫ್ರೆಂಡ್ನ
ಅವ್ರು ಎಷ್ಟು ದಿನ ಹೇಳ್ತಾರೆ ಅಷ್ಟು ದಿನ ಹಿಡ್ಕೊಂಡು ಆಮೇಲೆ ಸೈಡ್ ಹೋಗ್ತೀನಿ.
ನೋಡ್ದಾ? ಅಷ್ಟೇ ಅಲ್ಲ ನೋಡ, ನಿನಗೆ ಕೆಲಸ ಇಲ್ಲ ಇನ್ಮೇಲೆ.
ಹ್ಞೂ
ಒಂದು 15 ದಿನ ಆದಮೇಲೆ ನಿನಗೆ ಕೆಲಸ ಇಲ್ಲ, ಎತ್ತು ಬಿಸಾಕ್ತಾರೆ. ಆವಾಗ ನಾನು ಸುಮ್ಮನೆ ಯೂಸ್ ಮಾಡ್ತೀನಿ ಇದನ್ನು, ರೋಡಲ್ಲಿ ಹಾಕೊಂಡು ನಾನು ಹೋಗ್ತೀನಿ.
ಹ್ಞೂ
ಕೇಳಿದ್ರೆ ಯಾಕಂತಂದರೆ ಯೂಸ್ ಮಾಡೋಕ್ಕೆ ಇತ್ತು, ಮನೇಲಿ ಖಾಲಿ ಬಿತ್ತು ಅದಕ್ಕೆ ಅಂತ.
ಹ್ಞೂ ನಗಿತಾರೆ, ಕಾಲು ಚೆನ್ನಾಗಿ ಮಾಡ್ಕೊಂಡವನ. ನೀವು ಸುಮ್ಮನಿರಿ.
ಇವ್ರು ಇದಾರಲ್ಲ, ನಮಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ.
ಹಾಂ, ಯಾವಾಗಲೂ ಸೌಂಡ್.
ಒಂದು ಕೆಮ್ಮೋದು ಇಲ್ಲ ಅಹ ಅನ್ನೋದು, ಇಲ್ಲ ಪಾತ್ರೆಗಳು ಕುಟ್ಟೋದು.
ಅಯ್ಯೋ ಅಯ್ಯೋ, ನಮ್ಗೆ ಯಾರು ಸಪೋರ್ಟ್ ಮಾಡೋರೇ ಇಲ್ಲ ಮನೇಲಿ.
ಸೈಲೆಂಟ್ ಆಗಿರಲ್ಲ, ಆ ಟೈಮ್ಲೇನೆ ಕೆಲಸ ಕೊಡೋದು.
ಈಗ ನಿನ್ನ ಹೆಂಗ್ ನೋಡ್ಕೋತೈತೆ ನಮ್ಮಪ್ಪ?
ಚೆನ್ನಾಗಿ ನೋಡ್ಕೋತಾರೆ.
ನಿಜ ಹೇಳು.
ನಿಜ.
ಆದರೂ ನಮ್ಮಪ್ಪ ಸೀರಿಯಸ್ಲಿ ಹೇಳ್ತೀನಿ, ನಮ್ಮಮ್ಮ ಈಗ ಆದಾಗಿಂದ ಮೂರೊತ್ತು ಚೆನ್ನಾಗಿ ಅಡುಗೆ ಮಾಡಿಕೊಟ್ಟು ನೀಟಾಗಿ ಮಾಡ್ತಾಯಿದ್ದಾರೆ. ಅದೊಂದು ಖುಷಿ ವಿಚಾರ. ಅಪ್ರಿಷಿಯೇಟ್ ಮಾಡ್ತೀನಿ ಗುರು ನಿನ್ನ, ಓಕೆನಾ? Thanks. ತುಂಬ ಚೆನ್ನಾಗಿ ಎಲ್ಲ ನೋಡ್ತಾ ಇದೆಯಾ. ಏನಂದರೆ ನಮ್ಮಪ್ಪ ಅಡುಗೆ ಮಾಡೋದ್ರಲ್ಲಿ ಒಂಥರ ಲೆಜೆಂಡು. ನಿನ್ನ ಬಗ್ಗೆ ಹೊಗಳ್ತೀರ, ಸ್ವಲ್ಪ ನಗು, ಏನಾರು ಬಿಲ್ಡಪ್ ಕೊಡು.
ಆಯ್ತು, ಹೇಳ್ಕೊರ, ಕೇಳಿಸ್ಕೊತವ್ರೆ.
ಸಖತ್ತಾಗಿ ಮಾಡ್ತಾರೆ ಗೈಸ್ ಅಡುಗೆ ಎಲ್ಲ. ಏನಿಲ್ಲ ಅಂತಂದ್ರೂ ಇರೋದನ್ನ ಹಾಕಿ ಅಡ್ಜಸ್ಟ್ ಮಾಡಿ ಸಖತ್ತಾಗಿ ಮಾಡ್ತಾರೆ. ಅದೊಂದು ಖುಷಿ ನಮ್ಮಪ್ಪ ಜೀವನದಲ್ಲಿ ಒಂದು ಒಳ್ಳೆ ಕಸುಬು ಕಲ್ತಿರೋದಂದರೆ ಅಡುಗೆ ಮಾಡೋದು. ನಿಮಗೆ ಈ ಅಪ್ಪನ ಸುಂದ್ರ ಯಮನ್ ಸುಂದ್ರಿ ಇಲ್ಲಿ ವ್ಲಾಗ್ ಮಾಡಿದ್ದೀನಿ, ತೋರ್ಸು ನನ್ನ ಫಿಗರ್ ಹೆಂಗೆ ತೋರ್ಸು ನನ್ನ ಫೋಟೋ ಅಂತ.
ಏ, ನಾಲ್ಕಾಯ್ತು. ನನ್ ಕೂದಿರ ಐದಾಯ್ತು.
Stop it you idiot, ನಿಲ್ಸ ಸಾಕು.
ಐದಾಯ್ತು ನನ್ನ ಸಾಕು.
ಏನ್ ಹಾಕು.
ಸುಮ್ಮನೆ ಐದಾಯ್ತು, ನೀರು ಕುಡ್ದ ಬಿಡುತ್ತೆ ಕಣ.
ಗಾಯ್ಸ್, ನಮ್ಮಪ್ಪ ಏನು ವಿಡಿಯೋದಲ್ಲಿ ಮಾತ್ರ ಅಮಾಯಕಂತರ ಇರೋದು ನೋಡಿ, ಏನು ಗೊತ್ತಿಲ್ದಿರೋ ಥರ. ಆಫ್ ಕ್ಯಾಮ್ರಾ ಮನೆಯಲ್ಲಿ ಹೋ ಹೋ ಸ್ವಾಮಿ ಹಿಡಿಯೋಕ್ಕಾಗಲ್ಲ, ಎಲ್ರಿಗೂ ಆವಾಜುಗಳು ಹಾಕೊಂಡು ಓಡಾಡ್ಕೊಂಡಿರ್ತಾರೆ. ಎಲ್ಲೋ ಹೇಳಮ್ಮ.
ವಯಸ್ಸಾಯ್ತು ಅಂತ ಹೇಳ.
ಹೌದು ಹೌದು, ಇವ್ರದೇ ಅವ ಮನೇಲಿ.
ಹಾಂ, ಯಾಕೆಂದರೆ ಅಡುಗೆ ಮಾಡೋಕ್ಕೆ ಬರೋದವ್ರು ಒಬ್ರಿಗೆ ಅಲ್ವಾ, ಜಾಸ್ತಿ ಮಾತಾಡ್ರೆ ಮಾಡ್ಕೊಡಲ್ಲ ಹೋಗ ಅಂತಾರೆ.
ವಯಸ್ಸಾಯ್ತು.
ಅದಕ್ಕೆ ನಾವು ಸುಮ್ಮನೆ ಇದ್ದೀವಿ. ನಮ್ಮಮ್ಮ ಆ್ಯಕ್ಚುಲಿ ಅಡುಗೆ ಮಾಡೋದು ಭಾರಿ ಕಷ್ಟದ ಕೆಲಸ ಗೈಸ್, ಓಕೆನಾ? ನಮ್ಮಪ್ಪ ಒಂದು 2 ಡೇಸು ಊರಿಗೆ ಹೋಗಿದ್ರು. ಅವಾಗ ನಮ್ಮಮ್ಮಂಗೆ ಹೋಟ್ಲ್ ಊಟ ಬೇಡ ಅಂದ್ಬಿಟ್ಟು ನಾನೇ ಮನೇಲಿ ಏನೋ ಮಾಡಿ ದಬ್ಬಾಕ್ಬಿಡ್ತೀನಿ ಅಂದ್ಬಿಟ್ಟು ಮಾಡಿದೆ. ಟೆನ್ಷನ್ ಆಗೋಯ್ತು ಗಾಯ್ಸ್ ಅಡುಗೆ ಮಾಡ್ಬೇಕಾದ್ರೆ. ಚಪಾತಿ ಒತ್ತಿ ಹಸಿಟ್ಟು ಕಲಸಿ ಗೊಜ್ಜು ಮಾಡಿ ಕಡಲೆಬೇಳೆ ಎಲ್ಲ ಸೀದಿಸಿ ನಮ್ಮ ಅಮ್ಮನ ಹತ್ರ ಬೈಸ್ಕೊಂಡು, ಆವಾಗ ನನಗೆ ನಮ್ಮ ಅಪ್ಪನ್ನ ಒಂದು ವ್ಯಾಲ್ಯೂ ಗೊತ್ತಾಗೋದು. ಯಾಕಂದ್ರೆ ನಮ್ಮ ಅಪ್ಪ ಅದು ಇದು ಮಾಡಿದಾಗ ಸಮ್ಟೈಮ್ಸು
ಮಾತಾಡ ಹೇಗೆ ಗುರು.
ಈ ಓದಿಲ್ದಿರೋರ್ನೆಲ್ಲ ಇಂಥವ್ರನ್ನೆಲ್ಲ ವ್ಲಾಗ್ ಹಾಕೊಂಡ್ರೆ ಹಿಂಗೆ ಆಗೋದು. ಯಾವ ಟೈಮಲ್ಲಿ ಏನು ಮಾಡ್ದೆ ಗೊತ್ತಿಲ್ಲದೆ ಸೌಂಡ್ ಮಾಡ್ತಾ ಇರ್ತಾರೆ, ತೇಗಿದ್ದು ಅದು ಇದು ಅಂತ. ಏನೋ ಒಬ್ಬ ಹೇಳ್ತಾ ಇದ್ದೆ ಬಿಲ್ಡಪ್ಪಲ್ಲಿ.
ಅದೇ ಕಳೆ ಬೆಳೆ ಎಲ್ಲ ಸೀಸಿ.
ಸೀಟ್ ಎಲ್ಲ ಹಾಳು ಮಾಡಿದ್ದು ಯಾವಾಗ ಗೊತ್ತಾಯ್ತು. ನಮ್ಮಪ್ಪ ಒಂದು ಟೈಮ್ ಏನೂ ಇಲ್ಲ ಅಂತಂದ್ರು ಏನಾದ್ರ ಮ್ಯಾನೇಜ್ ಮಾಡಿ ಮಾಡ್ಕೊಡುವಾಗ ನಾನು ನಂಗೆ ಇಷ್ಟ ಇಲ್ಲ ಅಂತ ಬೈತಾ ಇದ್ದೆ. ಊಟದ ವಿಷಯದಲ್ಲಿ ನಾನು ಜಾಸ್ತಿ ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ. ಸೊ ಆವಾಗ ನಮ್ಮ ಅಪ್ಪನ ಎನ್ಸ್ಕೊಂಡೆ, ನಮ್ಮಪ್ಪ ಹಿಂಗೆ ಮಾಡ್ತಿತ್ತು ಕಷ್ಟಪಟ್ಟು, ಈಗ ನನಗೆ ಏನು ತಿಂತಪ್ಪ ಗೊತ್ತಾ ಇಲ್ಲ ಅಂತ. ಸೊ ಇದೊಂದು ಅವ್ರವರು ಆ ಕೆಲ್ಸಕ್ಕೆ ಇಳ್ದಾಗ್ಲೇ ಇನ್ನೊಬ್ಬರ ಕೆಲಸನ ಜಡ್ಜ್ ಮಾಡೋಕ್ಕಾಗೋದು, ಇಲ್ಲ ಸುಮ್ಮನೆ ಯಾರನ್ನೂ ಯಾವ ಕೆಲಸ ಬಗ್ಗೆ ಜಡ್ಜ್ ಮಾಡಬಾರ್ದು.
ಅವತ್ತು ಒಂದಿನ ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೆ. ನನಗೆ ಟೆನ್ಷನ್ನು, ಫ್ಲೇಮು ಎಷ್ಟಿಡ್ಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಕಡಲೆ ಬೀಜ ಹಾಕ್ತೆ ಸುಟ್ಟೋಗ್ಬಿಡ್ತು ಕಡಲೆ ಬೀಜ. ಹಿಂಗೆ ತಿರುಗ್ಬಿಟ್ಟು ಇನ್ನೇನೋ ಹಿಂಗೆ ಎತ್ತಾಕ ಕಡಲೆ ಬೀಜ ಸೀದೋಯ್ತು. ಆವಾಗೇ ಹುಡ್ಕೊಬಿಟ್ರೆ ನಮ್ಮಮ್ಮ, ಹ್ಞೂ ಕಡಲೆ ಬೀಜ ಎಲ್ಲ ಸೀಸ್ಬಿಟ್ಟ ಅಂತ. ಅದಾದಮೇಲೆ ಕೊತ್ತು ಇದು ಕರ್ಬೇವಿನ ಸೊಪ್ಪು ಉದುರಿಸ್ಬೇಕಾಗಿತ್ತು ಲಾಸ್ಟಲ್ಲಿ. ಸೊ ಅದನ್ನು ಉದುರ್ಸೋಣ ಅಂತ ಬೀಳ್ತಿದ್ದೆ, ಟೆನ್ಷನಲ್ಲಿ ಮರ್ತೋಗ್ಬಿಟ್ಟೆ ನಾನು. ಅದಕ್ಕೆ ನೋಡ್ರಿ, ಇದ್ರ ಅಲ್ಲಿ ಇದ್ರಲ್ಲಿ ಕುಂಟ್ಕೊಂಡು ಬಂದು ಅಳ್ತವ್ರೆ, ಅಳ್ತೈತ್ ಕಪ್ಪು.
ಕುಟ್ಕೊ ಬದ್ಲ.
ಹ್ಞೂ, ಏನು ಆಗ್ತಾ ಇಲ್ಲ ಅವ್ರಿಗೆ ಬರಕ್ಕೆ. ಕೋಪದಲ್ಲಿ ಬಂದ್ಬಿಟ್ಟು ಹ್ಞೂ ಹೋಗು ಮಾಡು, ಏನ್ ಮಾಡ್ತೀಯ ಮಾಡು ಅಂದ್ಬಿಟ್ಟು ಹೋಗ್ತೈತಪ್ಪ. ನನ್ಗೆ ಗೊತ್ತಪ್ಪ, ನಾನು ಹೆಣ್ಣು ಹುಡುಗಿನ ಎಲ್ಲ ಕಲ್ತಿದ್ದೀನ.
ಹೊಟ್ಟೆ ತಡೆಯಲ್ಲ ಕಣ ಅವ್ರು ಪಾಪ.
ನನಗೆ ಏನಪ್ಪ ಹಿಂಗೆ ಅನ್ಸ್ಬಿಡ್ತು, ಥೂ ನಿಮ್ಮ ಅನ್ಸ್ಬಿಡ್ತು ನನಗೆ.
ಹೊಟ್ಟೆ ತಡೆಯಲ್ಲ ಕಣ ಅವ್ರು.
ನೋಡಿ ನೋಡಿ ನಗ್ತಾರ ನೋಡಿ, ಆ ನಗುಲೇ ಗೊತ್ತಾಗ್ತಾ ಇದೆ. ಕರೆಕ್ಟ್ ತಾನೆ?
ನಾನು ಹತ್ತಿದ್ ನಿಂಗೆ ಗೊತ್ತಾಯ್ತಾ?
ಎಲ್ಲ ಗೊತ್ತಾಯ್ತು. ಏನಾದ್ರಲ್ಲಿ ಕುಂಟ್ಕೊಂಡು ಅಂತ ಬಂದ್ಬಿಟ್ಟು ಅಳ್ತಾ ಇದ್ಕಪ್ಪ.
ಯಾಕೆ?
ನನಗೆ ಬೇಜಾರಾಗೋಯ್ತು, ಏನಪ್ಪ ಹಿಂಗ್ ಮಾಡ್ಬಿಟ್ಟ ನಾನು ಅಂತ.
ಆಮೇಲೆ ನೀರ್ ಹಾಕ್ಲಾ ಅಂತೆ, ಉಪ್ಪಿಟ್ಟಾದ್ಮೇಲೆ ನೀರ್ ಹಾಕ್ಲಾ, ಅಯ್ಯಯ್ಯೋ ಹಿಂಗಾಗೋಯ್ತು.
ಈ ಚಾಲೆಂಜ್ಗಾದ್ರೆ ಸರಿ ಗಾಯ್ಸ್, ಓಪನ್ ಚಾಲೆಂಜ್ ಮಾಡಿ ಹೇಳ್ತಾ ಇದೀನಿ. ನಾನು ಕುಕ್ಕಿಂಗ್ ಕಲಿತು ತೋರಿಸ್ತೀನಿ, ತೋರಿಸ್ತೀನಿ ನಾನೇನು ಅಂತ ತೋರಿಸ್ತೀನಿ,
ಹಂಗಾಗೋಯ್ತು. ಹಂಗಂದ್ರೆ ಕೋಪ ಬರಲ್ಲ. ಉಪ್ಪಿಟ್ಟಾದ್ಮೇಲೆ ಯಾರಾದ್ರೂ ಹಸಿ ನೀರು ಉಯ್ತಾರ ಮೇಲ್ಗಡೆಯಿಂದ?
ತೋರಿಸ್ತೀನಿ, ತೋರಿಸ್ತೀನಿ, ತೋರಿಸ್ತೀನಿ.
ಹಾ,
ಏನೇನೋ ಕಲ್ತ್ಬಿಡಿನಿ ಅಂತ ಇದೆಲ್ಲ ಸಿಂಪಲ್ ಸಿಂಪಲ್ ಮ್ಯಾನ್, ತೋರಿಸ್ತೀನಿ.
ಹಾಗೆಲ್ಲ ಮಾತಾಡದೆ.
ಗಾಯ್ಸ್, ಇವಾಗ ಆಗಿದೆ, 6 ವಿಷಲ್ ಕೂಗ್ಸಿದ್ದಾರೆ, ಕಾಲ್ ಸೂಪ್ ರೆಡಿ ಇದೆ. ಓಪನ್ ಮಾಡಿ ನೋಡೋಣ. ವಾವ್, ಈ ಚಳಿ ವೆದರ್ಗೆ ಸಖತ್ ಗಮ್ ಅಂತ ಇದೆ ಗಾಯ್ಸ್. ಮೇಲೆ ಎತ್ತಿ ಒಂದು ಹೋಟ್ಲಲ್ಲಿ ಸೂಪರ್. ಓಕೆ, ಇದನ್ನು ಸರ್ವ್ ಮಾಡಿ ತಿಂದು ಟೇಸ್ಟ್ ಹೇಳ್ತೀನಿ ಗಾಯ್ಸ್ ನಿಮಗೆ.
ಇದು ಕಾಲ್ ಸೂಪು ಉದ್ದಕ್ಕೆ ಬರಬೇಕಾಯ್ತು, ಕಟ್ ಕಟ್ ಮಾಡ್ಬೇಕು.
ಉದ್ದ ತರಬೇಕಿತ್ತು, ನಾನು ತುಂಡು ಮಾಡಿಸ್ಬಿಟ್ಟಿದ್ದೀನಿ. ನೀವು ತೊಗೊಂಡ್ರೆ ಉದ್ದ ತಗೊಳ್ಳಿ ಗಾಯ್ಸ್. ಸೂಪರ್. ನೋಡಿ, ಏನೋ ಒಳ್ಳೆ ಬಹುಮಾನ ಕೊಟ್ಟಂಗೆ ಕೊಡ್ತಾ ಇದೀಯಾ.
ಕಾಲ್ ಸೂಪ್.
ತಿನ್ನಮ್ಮ, ತಿಂದು ತಯಾರಾಗಮ್ಮ.
ಹ್ಮ್.
ಹೆಂಗಿದೆ ಟೇಸ್ಟ್ ಹೇಳ್ಬಿಡು ಬೇಗ. ಹ್ಞೂ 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 ಕೈಸೆ ಹೇಳಿ, ಬಾಯ್ಬಿಟ್ಟು ಹೇಳು.
ಚೆನ್ನಾಗೈತೆ, ಚೆನ್ನಾಗೈತೆ, ಚೆನ್ನಾಗಿ ಮಾಡುತ್ತೆ ನಮ್ಮ ಅಕ್ಕ ಸೂಪು.
ನೋಡಿ ಗೈಸ್, ಯಾವ ಥರ ಇದೆ ಸೂಪ್ ಅಂತ.
ಹ್ಮ್.
Okay guys, finally seriously guys, soup ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಪಕ್ಕ ಸೂಪರ್.